ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಕೆರೂರು ಮಾರ್ಕೆಟ್ಗೆ. ದೋಸ್ತರು ನೋಡ್ತಿರ್ಬೋದು, ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗ್ತದೆ ನೋಡೋಸ್ತ್ರ. ಮರಿಗಳೆಲ್ಲ ಸ್ವಲ್ಪ ಕಮ್ಮಿ ಬಂದಿದೆ ದೋಸ್ತ್ರ. ನಾನು ಆರು ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ದೋಸ್ತ್ರ. ಬಂದ್ರು ಬರ್ಬೋದು, ಬರದೇ ಇರ್ಬೋದು ದೋಸ್ತ್ರ, ಹೇಳಕ್ಕಾಗಲ್ಲ ಮಾರ್ಕೆಟಿಂಗ್ ಯಾವ ಥರ ಇರುತ್ತಂತ. ದೋಸ್ತರು ನಿಮಗೆ ಗೊತ್ತಿರ್ಬೋದು, ಇವಾಗೆಲ್ಲ ಮುಂದೆ ಬರೋದು ಶ್ರಾವಣ ಮಾಸ ಅಲ್ಲ. ಶ್ರಾವಣ ಮಾಸದಲ್ಲಿ ಸ್ವಲ್ಪ ಮರಿಗಳು ಬರೋದು ಕಮ್ಮಿ ದೋಸ್ತ್ರ. ಸ್ವಲ್ಪ ರೇಟ್ ಕಮ್ಮಿನೇ ಆಗ್ಬೋದು ದೋಸ್ತ್ರ, ನನ್ನ ಅನಿಸಿಕೆ ಸ್ವಲ್ಪ ರೇಟ್ ಕಮ್ಮಿ ಆಗ್ಬೋದು. ಆ ದೋಸ್ತರು ನೋಡೋಣಂತ ಆ, ಇವತ್ತು ನಡೆದ ಯಾವ ಥರ ಮರಿ ಬಂದವು, ಯಾವ ಥರ ರೇಟ್ ನಡೆದವು ಎಲ್ಲ ನಿಮ್ಗೆ ಪೂರ್ತಿ ವಿಡಿಯೋ ತಿಳಿಸ್ಕೊಡ್ತೀನಿ ದೋಸ್ತ. ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಆ, ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೋದ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಮಗ್ಳು ಬರೋ ಬೆಲ್ಲಕ್ಕ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತರ ನೆಕ್ಸ್ಟ್ ಹಾಕೋ ಮರಿ ವಿಡಿಯೋ ನಿಮ್ಗೆ ಡೈರೆಕ್ಟ್ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತೈತಿ. ಆ, ಬರ್ರಿ ದೋಸ್ತರ, ವಿಡಿಯೋ ಶುರು ಮಾಡೋಣಂತ.
ಈ ಸಲ ಮತ್ತೆ ನಾವು ಸಭಾಪತಿ.
ಬರ್ರಿ ದೋಸ್ತರ, ದೊಡ್ಡ ಆ, ಮರಿಯಿಂದ ನಾವು ವಿಡಿಯೋ ಸ್ಟಾರ್ಟ್ ಮಾಡೋಂತಾರೆ. ಬರ್ರಿ ದೋಸ್ತರ, ಇಲ್ಲೊಂದ್ ಐತಿ ನೋಡೋಸ್ತ್ರ. ಮರಿ ಚೆನ್ನಾಗಿದೆ ನೋಡಸ್ತ್ರ. ಇದು ಗಡ್ಡೆಗೆಲ್ಲ ಚೆನ್ನಾಗೈತಿ, ಇದ್ದಷ್ಟು ನೀಟ್ ಐತಿ. ಆ, ಅಣ್ಣ ಎಷ್ಟಲ್ಲಿದೆ? ಅಲ್ಲಲ್ಲಿ ಇನ್ನ ಜೀರೋಟಿದ್ದೆ ನೋಡಸ್ತ್ರ. ಇನ್ನ ಮರಿ ಕುರಿ ನೋಡೋಸ್ತ್ರ. ಆ, ಏನ್ ಹೇಳ್ತೀರಿ ವ್ಯಾಪಾರ ಇದು?
ಮೂವತ್ತೊಂದು ಹೇಳ.
ಮೂವತ್ತೊಂದು ಸಾವಿರ ನೋಡಸ್ತ್ರ. ಮೂವತ್ತೊಂದು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು. ಆ, ಅಣ್ಣ ಕಣದ್ ಮರಿನ ಕಣ ಆಗೈತೇನ?
ಹಾಂ, ಐತೆ ಒಂದು.
ಐದ್ ತಿಂಗಳದಾಗ ಒಂದ್ ತಿಂಗಳ ಮರ್ಯಾಗ ಐತಿ. ತಿಂಗಳ ಮರ್ಯಾಗ ಒಂದ್ ಕಣ ಆಗೈತೆ ಅಂತ ನೋಡೋಸ್ತ್ರ. ಆ ನಡತ್ತೇನೆ ವ್ಯಾಪಾರ?
ಹೌದು.
ಎಷ್ಟು ತನಕ ಕೇಳತ್ತಾರ?
ಇಪ್ಪತ್ತೈದು.
ಇಪ್ಪತ್ತೈದರ ತನಕ ನಡತೈತಿ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತೀರಿ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು ನೋಡಸ್ರಿ. ಇಪ್ಪತ್ತೆಂಟು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಮರಿ ಗಡ್ಡೆ ಚಲೋ ಐತಿ ನೋಡಸ್ರಿ. ಮರಿ ಚೆನ್ನಾಗೈತಿ, ತೊಳ ಕಡ್ಡಿಲ್ಲ. ಯಾವ್ದೇನಿದೆ?
ಇಲ್ಲಿ ಬಸವನ ಬಾಗೇವಾಡಿ.
ಬಸವನ್ ಬಾಗೇವಾಡಿ. ಬಸವನ್ ಬಾಗೇವಾಡಿದಂತ ನೋಡ್ರಿ.
ಬಿಜಾಪುರ ಬಜಾರ.
ಆ, ನಿಮ್ಮ ಹೆಸರಿನ?
Ashif.
ಆಶಿಬ್. ಆಶಿಬ್ ಅಂತ ನೋಡಿದ್ರ. ಆ ಹಂಗ ಯಾರು ಬೇಕಾರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಆ, ಅಣ್ಣ ನಿಮ್ಮ ನಮ್ಮ ನಂಬರ್ ಹೇಳ್ರಿ. ನಾನು nine seven three one eight double one double three seven ನೋಡಿದ್ರ.
Nine seven three one eight double one double three seven.
ಹಂಗ ಯಾರು ಬೇಕಾರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಬರ್ರಿ, ಈ ಕಡೆ ಎಲ್ಲ ಅದ ನೋಡ್ರಿ, ನೋಡ್ತಿರ್ಬೋದು. ಇಲ್ಲೊಂದ್ ಮರಿ ಐತಿ ನೋಡಿಸ್. ಹಾ, ಇದೆಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲೇನು? ನಾಲ್ಕಲ್ ಮರಿ ಅಂತ ನೋಡಿಸ್ದ್ರ. ಏನ್ ಹೇಳ್ತೀರಿ ವ್ಯಾಪಾರ?
ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ. ಹಾ, ನಡತ್ತೀನಿ ವ್ಯಾಪಾರ? ಎಷ್ಟು ತನಕ ಕೇಳತ್ತ?
ಇಪ್ಪತ್ತೆಂಟು ಮೂವತ್ತರ ಮಟ್ಟ ಕೇಳ್ತಾರೆ.
ಇಪ್ಪತ್ತೆಂಟು ಮೂವತ್ತರ ತನಕ ನಡತೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀನಿ?
ಫೈನಲ್ ಮೂವತ್ತೈದು ಆರು ಕೊಡ್ತಾರೆ.
ಮೂವತ್ತೈದು ನೋಡು ಸರ್, ಫೈನಲ್ ಮೂವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಮರಿ ನೋಡ್ತಿರ್ಬೋದು, ಮರಿ ಗಿಡ್ಡ ಐತಿ, ನಾರ್ಮಲ್ ಸೈಜ್ ನೋಡು ಸರ್. ಮೂವತ್ತೈದು ಸಾವಿರ ಹೇಳ್ತಾರೆ ಮಾಲಕ್ರು.
ಅಣ್ಣ, ಇದೆಷ್ಟಲ್ಲ?
ಈಗ ಹಲ್ಲಾಕಿದ್ ನೋಡ್ಪ.
ಅಲ್ಲ, ಎಡಲಿಗೆ ಅಲ್ಲಾಗೈತೇನ?
ಹಾ, ಎಡಲಿ.
ಎಡಲಿಗೆ ಅಲ್ಲಾಕೈತೆ ಅಂತ ನೋಡ್ರಿ. ಅಂಚಿಕ್ಕ ವಾಪಸ್ ಆ, ನೀಲ್ ಕ್ರಾಸಿಂಗ್ ಐತಿ ನೋಡ್ರಿ. ನೀಲ ಜಾಲ ಎಲ್ಲ ಕ್ರಾಸಿಂಗ್ ಐತಿ.
ಬೇಕಾದಂಗ ಹಚ್ಚಿ ಒಯ್ಬೇಕಾದ್ರೆ ಎಡಲಿ ಮೂವತ್ತೊಂದು ಹೇಳಿ.
ಏನ್ ಹೇಳ್ತೀರಿ ವ್ಯಾಪಾರ ಇದು? ಮೂವತ್ತೊಂದು. ಆ ಕಣಗಿನ ಆಗ್ಯಾನ್ರಿ?
ಒಟ್ಟ ಹಾಕಿಲ್ಲ, ಹಾಕ್ಬೇಕು.
ಒಟ್ಟ ಹಾಕಿಲ್ಲ.
ಒಟ್ಟ ಹಾಕಿಲ್ಲ. ಹಾಲಲ್ಲಿ ಹಾಕ್ಬೇಕು ಹಾಕ್ಬೇಕಂದ್ರು ಹಲ್ಲ ಹಾಕಿ.
ಹಲ್ಲಾಕೈತೇನ್ರಿ? ಹಾಕ್ಬೇಕು ಹಾಕ್ಬೇಕು ಅನ್ನೋ ಹಲ್ಲಾಕೈತೆ ಅಂತ ನೋಡ್ರಿ. ಆ, ಯಾವ್ದು ಮಾಲಕ್ರಿ?
ಮಮ್ಮಟಿಗೆ.
ಮಮ್ಮಟಿಗಿರಿ. ಮಮ್ಮಟಿಗಿರಿದ ಅಂತ ನೋಡೋಸ್ದ್ರ. ಆ ನಡತ್ತೇನೆ ವ್ಯಾಪಾರ?
ಇನ್ನೂ ನಡೆದಿಲ್ಲ.
ನಡೆದಿಲ್ಲ. ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಇಪ್ಪತ್ತೆಂಟು ಹಂಗೆ ಬಂತು.
ಇಪ್ಪತ್ತೆಂಟು ಸಾವಿರ ನೋಡ ಸರ್. ಫೈನಲ್ ಇಪ್ಪತ್ತೆಂಟು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡಿ ಮರಿ. ಎರಡಲ್ಲ ಎರಡಲ್ಲಾಗಿ ಎಷ್ಟು ದಿನ ಎಷ್ಟು ದಿನ ಆಯ್ತ್ರ?
ಈಗ.
ಎಂಟು ದಿನ. ಎರಡಲ್ಲಾಗಿ ಜಸ್ಟ್ ಎಂಟು ದಿನ ಆಯ್ತು ಅಂತಾರ ನೋಡ್ರಿ ಮಾಲಕ್ರು. ಇವಾಗ ಜಸ್ಟ್ ಎರಡಲ್ಲ ನೋಡೋದು ಮರಿ. ಇಲ್ಲೊಂದ್ ಐತಿ ನೋಡಸ್ರಿ, ಗಿರಿ ಬಿದ್ದ ನೋಡಸ್ರಿ. ಸಾವುಕಾರ, ಇದು ಎಷ್ಟು ತಿಂಗಳೈತಿ ಮರಿ? ಎಷ್ಟ್ ತಿಂಗಳೈತೆ?
ಎರಡು ತಿಂಗಳು.
ಎಂಟು ತಿಂಗಳದ್ದು. ಆ ಗೆರಿ ಬಿದ್ದವಳ ಕಣಕ್ ಹಾಕಿದ್ರ? ಅದು ಹಾಕಿಲ್ಲ. ಆ ಏನ್ ಹೇಳ್ತೀರಿ ಅಪ್ಪರ್ ಇದು?
ಹೇಳ್ರಿ.
ಏನ್ ಹೇಳ್ತೀರಿ ನೀವು?
ಮೂವತ್ತೆರಡು ಸಾವಿರ ಹೇಳಿ.
ಮೂವತ್ತೆರಡು. ಆ ನಡತ್ತೇನೆ ವ್ಯಾಪಾರ? ನಡದೈತಿ. ಎಡ ತನಕ ಕೇಳ್ತಾರೆ?
ಹದಿನೆಂಟು.
ಹದಿನೆಂಟರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರ ನೋಡು ಸರ್. ಫೈನಲ್ ಇಪ್ಪತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮರಿ. ದೋಸ್ತರು ನೋಡ್ರಿ, ಇಲ್ಲೊಂದು ಐತಿ ನೋಡಸ್ತಾರ, ನೋಡ್ತಿರ್ಬೋದು.
ಒಯ್ಯಪ್ಪ ಅಂದ್ ಖರ್ಚು
ಆ, ನಾಲ್ಕು ಕಾಲ್ ಬಿಳಕಲ್ ಐತಿ. ಆ, ಮರಿ ಚಲೋ ಐತಿ ನೋಡಸ್ತಾರ. ಹೈಟ್ ಲೆಂತ್ ಚಲೋ ಐತಿ. ಸ್ವಲ್ಪ ತೂಕ ಮಾಡ್ಕೋಬೇಕು. ಅಣ್ಣ, ಎಷ್ಟಲ್ಲಿದೆ?
ನಾಲ್ಕಲ್ಲಿ.
ನಾಲ್ಕಲ್ಲಿ. ನಾಲ್ಕಲ್ಲಿ ಬಂದು ಎಷ್ಟು ತಿಂಗಳೈತನ?
ಒಂದು ಹದಿನೈದು ದಿನ ಆತು.
ಹದಿನೈದು ದಿನ ಆಯ್ತನ ನೋಡು ಸರ್. ನಾಲ್ಕಲ್ಲಿ ಬಂದು ಜಸ್ಟ್ ಹದಿನೈದು ದಿನ ಆಯ್ತು ಅಂತಾರೆ ನೋಡ್ರಿ. ಆಟದ ಮರಿ ಏನ?
ಹ್ಞೂ, ಆಟೋ.
ಕಣಗಿನ?
ಕಣ ಒಂದು ಆರು ಕಣ ಆಗೈತಿ.
ಎಷ್ಟಲ್ಲ
ಹಾಲಲ್ಲಿಗ ಒಂದು ಐದು ಆಗ್ಯಾವ.
ಹಾಂ.
ಎರಡಲ್ಲಿಗೆ ಒಂದ ಕಣ ಆಗೈತಿ.
ಒಂದೈತೆ. ಹಾಲಲ್ಲಿಂದ ಎಡಲಿವರೆಗೂ ಒಟ್ಟ ಆರು ಕಣ ನೋಡಸ್ರ.
ಆರು ಕಣ ಆಗೈತಿ.
ಹಾಲಲ್ಲಿಂದ ಎಡಲಿವರೆಗೂ ಟೋಟಲ್ ಆರು ಕಣ ಆಗ್ಯಾವ ಅಂತ ನೋಡಸ್ರ. ಆ, ಮರಿ ಚೆನ್ನಾಗೈತೆ ನೋಡಸ್ರ. ಆ, ಏನ್ ಹೇಳ್ತೀರಿ ವ್ಯಾಪಾರ ಇದು?
ಇದಕ್ಕೆ ನಲ್ವತ್ತೈದು.
ನಲವತ್ತೈದು ನೋಡಸ್ರ. ನಲವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕ್ರ. ಆ, ನಡದೇನೆ ವ್ಯಾಪಾರ?
ಹಾಂ, ಎರಡು ಮೂವತ್ತರೊಳಗೆ.
ಎಷ್ಟು ತನಕ ಕೇಳದ್ರಿ? ಮೂವತ್ತರೊಳಗೆ ಕೇಳದ್ರ. ಮತ್ತೆ ನೀವು ಫೈನಲ್ ಏನಾದ್ರು ಕೊಡ್ತೀನಿ?
ನಾ ಫೈನಲ್ ಮೂವತ್ತೈದು ಆರು.
ಮೂವತ್ತೈದು ಆದ್ರ ನೋಡಸ್ರ. ಫೈನಲ್ ಮೂವತ್ತೈದು ಸಾವಿರ ಆದ್ರೆ ಕೊಡ್ತಾರ ಅಂತ ನೋಡಸ್ರ. ಆ, ಸ್ವಲ್ಪ ತೂಕ ಮಾಡ್ಕೋಬೇಕು ಮರಿ, ಸೈಜ್ ಚೆನ್ನಾಗಿದೆ. ಆ, ಯಾವ್ದಿನ?
ಗದ್ದನ.
ಗದ್ದನ ಕೇರಿದ. ಗದ್ದನ ಕೇರಿದ ಅಂತ ನೋಡಸ್ರ. ಗದ್ದನ ಕೇರಿ ಮರಿ. ಹ್ಮ್ ಮೂವತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ಹೇಳಿದ್ರಿ ನೋಡ್ರಿ.
ಇಲ್ಲ, ಕೈ ಹಿಡ್ಕೊಂಡು ಅಪ್ಪ ಹೇಳು ಸ್ಟಾರ್ಟ್ ಮಾಡಿ ಹಿಂದೆ ಒಳ್ಳೆ.
ಇಲ್ಲೊಂದು ಐತಿ ನೋಡಸ್ರಿ ಎಳಗ. ಅಣ್ಣ, ಇದೆಷ್ಟಲ್ಲ ಐತಿ ಜವಾರಿ ಕ್ರಾಸಿಂಗ್?
ಇದು ಆರಲ್ಲಿ.
ಆರಲ್ಲಿ. ಆರಲ್ಲಿ ಬಂದು ಎಷ್ಟು ತಿಂಗಳೈತಿ?
ಅರಲ್ಲಿ ಈಗ ಒಂದು ತಿಂಗಳ.
ಈಗ ಒಂದ್ ತಿಂಗಳೈತೆ. ಏನ್ ಹೇಳ್ತೀರಿ ವ್ಯಾಪಾರ?
ಈಗ ಅರವತ್ತೈದು
ಅರವತ್ತೈದು. ನಡದೇನೆ ವ್ಯಾಪಾರ?
ಕೇಳ್ಯಾರ್ರಿ.
ಎಷ್ಟು ತನಕ ಕೇಳತ್ರಿ?
ಮೂವತ್ತೈದರ ಮಟ್ಟ ಕೇಳಿ.
ಮೂವತ್ತೈದು ಮಟ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಒಂದು.
ಐವತ್ತು ಸಾವಿರ ನೋಡೋ ಸರ್. ಫೈನಲ್ ಐವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಎಳಗದಾಗ ಜವಾರಿ ಕ್ರಾಸಿಂಗ್ ನೋಡೋ ಸರ್ ಮರಿ. ಇಲ್ಲೊಂದ್ ಐತಿ ನೋಡ್ರಿ ಅಣ್ಣ. ಇದೆಷ್ಟಲ್ಲ?
ಎಂಟಲ್ಲ.
ಎಂಟಲ್ಲಿ ಓಪನ್ ಏನ? ಓಪನ್ ಮರಿ ಅಂತ ನೋಡೋ ಸರ್. ಆಟದ ಮರಿ ಏನೇನು ಕಣಗಿನ?
ಹಾಂ, ಆಗೈತೆ.
ಎಷ್ಟಾಗೇನು ಕಣ?
ಎಂಟಲ್ಲಿ ನಾಲ್ಕು ಕಡೆ ಆಗೈತೆ.
ಎಂಟಲ್ಲಾಗ ನಾಲ್ಕಾಗ್ಯಾವ ನೋಡೋ ಸರ್. ಓಪನ್ಯಾಗ ನಾಲ್ಕು ಕಣ ಆಗ್ಯಾವ ಅಂತ ನೋಡೋಸ್ರ. ಯಾವ್ರದ್ದೇನು ಮರಿ?
ಮೂರ್ನಾಳು.
ಮುರ್ನಾಳ್. ಮುರ್ನಾಳದ್ದಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರನ?
ಐವತ್ತೈದು.
ಐವತ್ತೈದು. ನಡತೇನೆ ವ್ಯಾಪಾರ? ಎಷ್ಟು ತನಕ ಕೇಳತ್ರ? ನಲ್ವತ್ತರ ಮಟ್ಟ ನೋಡೋ ಸರ್. ನಲ್ವತ್ತು ಸಾವಿರ ತನಕ ವ್ಯಾಪಾರ ನಡೆದಿ ಅಂತ ನೋಡ್ರಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಾ? ನಲ್ವತ್ತೈದು ನೋಡೋ ಸರ್. ಫೈನಲ್ ನಲ್ವತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಓಪನ್ ಮರಿ ಆ, ನೋಡ್ತಿರೋದು ಗಡ್ಡೆಗೆಲ್ಲ ಚಲೋ ಐತಿ ನೋಡೋಸ್ರ. ಸಾಹೇಬ್ ತೂಕ ಮಾಡ್ಕೋಬೇಕು. ಅಣ್ಣ, ನಿಮ್ಮ ಹೆಸರು? ಮಂಜು. ನಿಮ್ ನಂಬರ್ ಹೇಳಿ.
Six three six three six two double four nine zero nine zero.
Six three six three six two double four nine zero ನೋಡ್ರಿ ಸರ್. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡೋದು. ಮೂರ್ನಾಲ್ಕು ಅಂತ ನೋಡ್ರಿ ಮರಿ. ಇಲ್ಲೊಂದ್ ಐತಿ ನೋಡ್ರಿ ಸರ್. ಆಯ್ತು ವ್ಯಾಪಾರ? ಎಷ್ಟಾಯ್ತನ
ನಲ್ವತ್ತು ಸಾವಿರ ಐತಿ.
ಮರಿ ಕುರಿ ನೀದ?
ಎರಡಲ್ಲಿ ಈಗ.
ಎರಡಲ್ಲ, ಎರಡಲ್ಲ ಮರಿ ಅಂತ ನೋಡ ಸರ್. ಯಾವ್ರೇನ? ಗದಗ ಅಂತ ತಗೊಂಡ್ರೇನ? ಎಷ್ಟಾಗೈತನ ವ್ಯಾಪಾರ?
ನಲ್ವತ್ತು ಸಾವಿರ ಐತಿ.
ಸುದ್ದ ನಲ್ವತ್ತು ಸಾವಿರ ನೋಡ ಸರ್. ನಲ್ವತ್ತು ಸಾವಿರಕ್ಕೆ ವ್ಯಾಪಾರ ಐತೆ ಅಂತ ನೋಡ್ರಿ ಮರಿ. ಅವ್ರೇನ್ ಹೇಳ್ತೀರಿ ವ್ಯಾಪಾರ?
ಐವತ್ತೆಂಟು ಹೇಳ್ತೀರಣ್ಣ.
ಐವತ್ತೆಂಟು. ಆಟದ ಮರಿ ಏನ?
ಹಾಂ, ಅಲ್ಲಲ್ಲ, ಚೆನ್ನಾಗಿ.
ಆ ಕಣಗಿನ?
ಕಣ ಆಗ್ಯಾವಣ ಅಲ್ಲಲ್ಲ.
ಹಾಲಲ್ಲಿ ಕಣಗಿನ ಎಷ್ಟಿಗೆ?
ಎಂಟು ಕಣ ಆಗ್ಯಾವಣ.
ಹಾಲಲ್ಲಿ ಎಂಟು ಕಣ ಆಗ್ಯಾವ ನೋಡ ಸರ್. ಹಾಲಲ್ಲಿ ಎಂಟು ಕಣ ಆದಂತ ಮರಿ ನೋಡಸ್ದ್ರ. ಆ ನಲ್ವತ್ತು ಸಾವಿರಕ್ಕೆ ಜಸ್ಟ್ ವ್ಯಾಪಾರ ಆಗೈತಿ ನೋಡ್ರಿ. ನೀವು ಗದಗ್ನ್ಯಾರ ಏನ? ಆ ಗದಗ್ನ್ಯಾರ ಅಂತ ನೋಡ್ರಿ ಅನ್ನೋರು. ಏನ್ ಅನಿಸ್ತೇನೆ ವ್ಯಾಪಾರ ನಿಮ್ಗ? ಕಮ್ಮಿ ಅನಿಸ್ತ, ಜಾಸ್ತಿ ಅನಿಸ್ತ?
ಕಮ್ಮಿ ಹಂಗೇನಿಲ್ಲ.
ಇಲ್ಲ, ಒಟ್ ಮರಿ ಮ್ಯಾ ಮರಿ ಮ್ಯಾಗ, ಆಟದ ಮ್ಯಾಗ. ಎಲ್ಲ ಆಟದ ವಿಡಿಯೋ ನೋಡಿ ತಗೊಂಡ್ರಿ ನೋಡ್ರಿ. ಎಲ್ಲ ಆಟದ ವಿಡಿಯೋ ನೋಡಿ ತಗೊಂಡ್ರಂತ. ಅಲ್ಲಲ್ಲಿ ಇರುವಾಗ ಎಷ್ಟು ಕಣ? ಎಂಟು ಕಣ. ಅಲ್ಲಲ್ಲಿ ಇರುವಾಗ ಎಂಟು ಕಣ ಆದಂತ ಮರಿ ನೋಡಸ್ದ್ರ. ಆ ನಲ್ವತ್ತು ಸಾವಿರಕ್ಕೆ ವ್ಯಾಪಾರ ಆಗೈತೆ ಅಂತ ನೋಡ್ರಿ. ಬರ್ರಿ ದೋಸ್ತ್ರ, ಇಲ್ಲೆಲ್ಲ ಅದ ನೋಡಸ್ದ್ರ. ಇಲ್ಲೊಂದ್ ಮರಿ ಐತಿ ನೋಡಸ್ದ್ರ. ಅಣ್ಣ, ಎಷ್ಟಲ್ಲ?
ಇದು ಹಾಲಲ್ಲ.
ಅಲ್ಲಲ್ಲಿ ಐತಿನ ಇನ್ನ? ಅಲ್ಲಲ್ಲಿ ಮರಿ ಅಂತ ನೋಡಸ್ದ್ರ. ಮರಿ ಕುರಿ ಏನ್ ಹೇಳ್ತೀರಿ ವ್ಯಾಪಾರ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಆ ಆಟದ ಮರಿ ಏನೇನು?
ಹಾಂ, ಕಣ ಎಲ್ಲಿ ಹಾಕಿಲ್ಲ ಕಣ.
ಕಣಗಿನಾಗನು ಎಲ್ಲಿ ಹಾಕಿಲ್ಲ, ಹೊರಗಡದ ಹೊರಗಡತ್ತಂತಾರ ನೋಡ್ರಿ ಮಾಲಕರು. ಆ ನೆಡದ ನೀನ್ ವ್ಯಾಪಾರ?
ನಡೀತಾನ ಇಪ್ಪತ್ತೆರಡು ಕೇಳ, ನಾವು ಇಪ್ಪತ್ತ್ಮೂರು.
ಇಪ್ಪತ್ತೆರಡು ತನ ನಡೆದೈತಿ. ಫೈನಲ್ ಇಪ್ಪತ್ತ್ ಮೂರ್ ಬಂದ್ರೆ ಕೊಡ್ತೀರಿ ನೀನು? ನೋಡ ಸರ್, ಫೈನಲ್ ಇಪ್ಪತ್ತ್ ಮೂರ್ ಸಾವಿರ ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ ಮಾಲಕರು. ಆ ಬಲ್ ಮರಿ ನೋಡ ಸರ್, ಬಲ್ಲ ವಾಪಸ್ ನಾಲ್ಕು ಕಲ್ಲು ಬಿಳಿ ಕಲ್ಲು ಐತಿ. ಇದೇ ಮರಿಕುರಿ ಎರಡಲ್ಲ? ಮರಿ ಮರಿಕುರಿ ಐತಿನ ನೋಡ ಸರ್. ಇನ್ನ ಮರಿಕುರಿ ಐತಿ ಅಂತಾರೆ ನೋಡ್ರಿ. ಜಾಲ ಎಳಗದಾಗ ಜಾಲ ವಾಪಸ್ ಕರಿಗನ್ ಐತಿ ನೋಡ್ರಿ. ಕರಿಗೊಂಬ ಐತಿ, ಚೆನ್ನಾಗೈತಿ ಮರಿ. ಆ ಏನ್ ಹೇಳ್ತೀರಿ ವ್ಯಾಪಾರ ಇದಕ್ಕ? ಮೂವತ್ತೊಂದು ಸಾವಿರ ನೋಡ್ರಿ. ಈ ಮರಿ ಮೂವತ್ತೊಂದು ಸಾವಿರ ವ್ಯಾಪಾರ ಹೇಳತ್ತಾರ ನೋಡ್ರಿ. ಸ್ಟೈಲಿಶ್ ಐತಿ ನೋಡ್ರಿ ಮರಿ. ಯಾವ್ರದ್ದೇನಿದೆ?
ಇದಾನ ಗುಳಗಂದಿ
ಗುಳ್ಗಂದಿದೆ, ಗುಳ್ಗಂದಿದೆ ಅಂತಾರ ನೋಡ್ರಿ ಮಾಲಕ್ರು. ಆ ಆಟದ ಮರಿನಾ? ಕಣಗಿನ ಎಲ್ಲಾರ ಆಗ್ಯಾವನ? ಎಲ್ಲಿ ಹಾಕಿಲ್ಲ, ಎಲ್ಲಿ ಹಾಕಿಲ್ಲ ಅಂತಾರ ನೋಡ್ರಿ ಮಾಲಕ್ರು. ಸೈಜ್ ಚೆನ್ನಾಗಿದೆ ನೋಡ್ರಿ, ನೋಡೋಕೆ ಚೆನ್ನಾಗಿದೆ. ಆ ನಡದ ವ್ಯಾಪಾರ ಎಷ್ಟು ತನಕ ಆಯ್ತು? ಇಪ್ಪತ್ತೆಂಟರ ಮಟ. ಮತ್ ಫೈನಲ್ ಏನಾದ್ರು ಕೊಡ್ತೀವಿ?
ಇಪ್ಪತ್ತೊಂಬತ್ತು ಹಿಂಗೆ
ಇಪ್ಪತ್ತೊಂಬತ್ತು, ಇನ್ನೊಂದ್ ಸಾವಿರ ರೂಪಾಯಿ ನೋಡಿ ಸರ್. ಫೈನಲ್ ಇಪ್ಪತ್ತೊಂಬತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ ಮಾಲಕ್ರು. ಆ ನಿಮ್ ನಂಬರ್ ಹೇಳ್ರಿ. ನಾ ಎಂಬತ್ತು ಐವತ್ತು ಮೂವತ್ತೈದು ಮೂವತ್ತೊಂದು ಜೀರೋ ಎಂಟು ಜೀರೋ ಎಂಟು ನೋಡಿದ್ರೆ ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಗುಳ್ಗಂದಿದಲ್ಲ, ಗುಳ್ಗಂದಿದ ಅಂತ ನೋಡ್ರಿ ಮರಿ. ಎಳಗದಾಗ ಆ ಆ, ಜಾಲ ಐತಿ ನೋಡೋಸ್ರಿ, ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ನೀವು ಮಾಡಿದ ನಾಲ್ಕಲ್ಲಿ.
ಇಲ್ಲೊಂದ್ ಐತಿ ನೋಡೋಸ್ರಿ, ಇಲ್ಲಿ ಗೇರ್ ಬಿರುದು. ನಾ ಮಾಲಕ್ರ ಎಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ. ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳ ಐತೆ?
ಎರಡು ತಿಂಗಳು ಆತು.
ಎರಡು ತಿಂಗಳ ಐತೇನ್ರಿ? ಆಟದ ಮರಿ ಏನ್ರಿ? ಆ ಕಣಗಿನ ಎಷ್ಟು ತಿಂಗಳ ಅಜ್ಜ?
ಒಂದು ಮೂರು ನಾಲ್ಕು ಆಗ್ಯಾವ.
ಮೂರ್ನಾಲ್ಕು ಕಣ ನಾಲ್ಕಲ್ಲಾಗ ಆಗ್ಯಾವ ನೋಡ ಸರ್. ನಾಲ್ಕಲ್ಲಾಗ ಮೂರ್ನಾಲ್ಕು ಕಣಾಗ ಅಂತಾರ ನೋಡ್ರಿ. ಯಾವ ಅಜ್ಜರ?
ತುಂಬರ್ ಮಟ್ಟಿ.
ಚಿಮ್ಮಲ್ ಮಟ್ಟಿ,
ತುಂಬರ್ ಮಟ್ಟಿ.
ತಿಮ್ಮರ್ ಮಟ್ಟಿ. ಆ ತುಮ್ಮರ್ ಮಟ್ಟಿ ಅಂತಾರ ಹೇಳ ಅಂತಾರ ನೋಡ್ರಿ ಮಾಲಕ್ರು. ಆ ನಿಮ್ಮ ಹೆಸರು ಅಜ್ಜ?
ನಿಮ್ಮ ಹೆಸರು ಏನ್ರಿ?
ನಿಮ್ಮ ಹೆಸರು?
ರಾಮಣ್ಣ.
ರಾಮಣ್ಣ. ರಾಮಣ್ಣ ಅಂತ ನೋಡ್ರಿ. ಹಂಗ ಯಾರು ಬೇಕಾದ್ರೆ ಅಜ್ಜರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಮರಿ ಚೆನ್ನಾಗಿ ನೋಡಿದ್ರ ಆ ನಾಲ್ಕಲ್ಲಿ ಮರಿ ಅಂತ, ನಾಲ್ಕು ಕಣನಾಗ್ಯಾವ ಅಂತ ನೋಡ್ರಿ. ಆ ನಿಮ್ ನಂಬರ್ ಹೇಳ್ರಿ ಅಜ್ಜ.
ಮೊಬೈಲ್ ಅಲ್ಲ.
ಮೊಬೈಲ್ ಇಲ್ಲ ಅನ್ರಿ, ಮೊಬೈಲ್ ಇಲ್ಲ ಅಂತಾರ ನೋಡ್ರಿ. ಆ ತುಮರಿ ಮಟ್ಟಿ ಅಂತಾರ. ಹಂಗ ಯಾರು ಬೇಕಾದ್ರೆ ಅವ್ರ ಇದ್ರ ಪರಿಚಯ ಮಾಡ್ಬೋದು. ನಾಲ್ಕಲ್ ಮರಿ ನೋಡಿಸ್ರಿ, ಕಣದ್ ಮರಿ ಐತೆ ಅಂತ ಐತಿ ನೋಡ್ರಿ. ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ದೋಸ್ತ್ರ. ನೋಡ್ರಿ, ನೀವೇನ್ ನೋಡತ್ರಿ ನೋಡಸ್ತ್ರ, ಮರಿಕುರಿ ನೋಡಸ್ತ್ರ. ಅಂದ್ರೆ ಏಟ್ ಟು ಟೆನ್ ಮಂತ್ಸ್ ಇರುವಂತ ಮರಿ ದೋಸ್ತ್ರ. ಆ ಇದನ್ನ ಜಸ್ಟ್ ಇವಾಗ ವ್ಯಾಪಾರ ಮಾಡ್ಕೊಂಡಿದ್ ದೋಸ್ತ್ರ. ಆ ಪುನೀತ್ ಅಂತ ಒಬ್ರು ಚಿತ್ರದುರ್ಗದವ್ರು ನಮ್ಗೆ ತುಂಬಾ ದಿನದಿಂದ ಪರಿಚಯ ಇದ್ರು. ಅವ್ರಿಗೆ ಮೊದ್ಲೊಂದ್ ಮರಿ ಕಳಿಸಿದೆ, ಮತ್ತೆ ಒಂದ್ ಮರಿ ಕುರಿ ಕಳ್ಸ ಅಂತ ಹೇಳಿದ್ರು. ಅವ್ರಿಗೆ ಕಳಿಸ್ಕೊಡತ್ತೀನಿ ನೋಡಸ್ತ್ರ. ಮರಿ ನೋಡಸ್ತ್ರ, ಹೈಟ್ ಲೆಂತ್ ವಾಪಸ್ ಗಡ್ಡೆ ಎಲ್ಲ ಚೆನ್ನಾಗಿರೋ ಮರಿ ದೋಸ್ತ್ರ. ಆಟ ಗೀಟ ಎಲ್ಲ ಚೆಕಿಂಗ್ ಮಾಡ್ಕೊಂಡು ಇವಾಗ ಜಸ್ಟ್ ವ್ಯಾಪಾರ ಮಾಡ್ಕೊಂಡು ಕಳಿಸ್ಕೊಡತ್ತೀನಿ ನೋಡಸ್ತ್ರ. ಅಣ್ಣ, ನಿಮ್ಮ ಹೆಸರು? ಸಂತೋಷ್ ಅಂತ. ಬೆಂಗಳೂರರ? ಬೆಂಗಳೂರು ನೋಡಿ, ಸಂತೋಷ್ ಅಂತ ನಮ್ಗೆ ತುಂಬಾ ದಿನದಿಂದ ಪರಿಚಯ ಇದ್ರು. ನಿಮ್ಗೆ ಒಂದ್ ಮರಿ ಕಳಿಸಿದ್ನಲ್ಲ ನಾನು, ಆ ಯಾವ್ದನ್ನ ಎಳಗಲ್ಲ, ಹೆಂಗಿತ್ತು ಎಳಗ ಮರಿ?
ಏನಂತ? ಬೆಳಗಾಮರಿ.
ಆ ಮರಿ ಫ್ಯೂಚರ್ ಇದೆ ಅಂತ ಕಳಿಸಿದ್ದೆ, ಅದು ನಿಮ್ಮ ಹತ್ರ ಹೆಂಗ್ ಬಂದಿದೆ ಮರಿ?
ಸೂಪರ್ ಆಗಿದೆ ಮರಿ.
ಚೆನ್ನಾಗಿ ಬಂದಿದೆ. ಹೈಟ್ ಲೆಂತ್ ಇದೆ, ಹೈಟ್ ಲೆಂತ್ ಹಾ ಸೂಪರ್ ಆಗಿ ಬಂದಿದೆ.
ಮಂಜೂರ ಬಂದಾಗ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ಮರಿ ಕೊಡಿಸ್ತಾರೆ ಮಂಜು ಅವರು.
ಹಾ ಹಾ, ಎಲ್ಲ ನಿಮ್ಮಿಂದ ನಾವು ನೋಡ್ರಿ ಇವಾಗ ಜಸ್ಟ್ ಇದನ್ನ ಕಳಿಸ್ಕೊಡತ್ತಿದೆ. ಅಣ್ಣವರು ಆ ಭೇಟಿ ಆದ್ರು, ಹಂಗಾಗಿ ನಿಮ್ಗೆ ಪರಿಚಯ ಮಾಡಿಕೊಟ್ಟು ನೋಡಿದ್ರಿ. ಮರಿ ನೋಡೋದ್ರಿ ಯಾವ್ದ್ರಿ ಅಣ್ಣ? ಇವತ್ತಿನ ವ್ಯಾಪಾರ ಹೆಂಗೈತಿ ನಿಮ್ಗೆ ಮಾರ್ಕೆಟಿಂಗ್?
ಚೆನ್ನಾಗಿದೆ, ಚೆನ್ನಾಗಿದೆ ವ್ಯಾಪಾರ ಇವತ್ತು ಡಲ್ ಇದೆ.
ಚೆನ್ನಾಗಿದೆ ಅಣ್ಣ. ರೇಟ್ ದುಬಾರಿ ಇದೆಯಾ, ಕಮ್ಮಿ ಇದೆ ಅಣ್ಣ?
ಸ್ವಲ್ಪ ಡಲ್ ಇದೆ ವ್ಯಾಪಾರ ಇವತ್ತು.
ಸ್ವಲ್ಪ ಡಲ್ ಇದೆಯಾ? ಬಂದ್ ತಗೊಳಿಕ್ಕೆ ಪರವಾಗಿಲ್ಲ. ಇವಾಗೆಲ್ಲ ಶ್ರಾವಣ ಮಾಸ ಅಲ್ಲಣ್ಣ, ಹಂಗಾಗಿ ಸ್ವಲ್ಪ ರೇಟ್ ಕಮ್ಮಿ ಆಗುತ್ತೆ.
ತಗೊಂಡು.
ಆ ನೋಡೋಸ್ತ್ರ ಹಂಗ ಯಾರ ಮರಿ ಬೇಕಾರ ಬಂದು ತಗೊಳಿಕ್ಕೆ ಪರವಾಗಿಲ್ಲ ನೋಡಸ್ತ್ರ. ಕೆರೂರು ಮಾರ್ಕೆಟಿಗೆ ಬೇಕಾದವ್ರು ಬಂದು ತಗೊಂಡು ಹೋಗ್ಬೋದು ದೋಸ್ತರ. ನೋಡ್ರಿ, ಇಲ್ಲೆಲ್ಲ ಅದ ನೋಡೋಸ್ತ್ರ. ಎಳಗ ಮರಿ ನೋಡ್ತಿರ್ಬೋದು. ಎಳಗ ಮರಿ ಸ್ವಲ್ಪ ಲೇಟ್ ಆಗಿ ಸ್ಟಾರ್ಟ್ ಮಾಡತ್ತೀನಿ, ಫ್ರೀ ಇರಲಿಲ್ಲ. ಬರ್ರಿ, ಎಳಗ ಮರಿ ರೇಟ್ ಕೇಳ್ಬರ್ರಿ. ಇಲ್ಲೆಲ್ಲ ಅದ ನೋಡ್ರಿ, ಐದರಿಂದ ಆರು ತಿಂಗಳ ಮರಿಗಳು. ಇವನ್ನ ಕೇಳಂತಡ್ರಿ. ಮಾಲಕ್ರ ಯಾರು ನಿಮ್ಮ ನಾನು?
ಹೇಳ್ರಿ.
ಹ್ಮ್ ಏನೋ ಒಂದ್ ಸ್ವಲ್ಪ ಮಾಹಿತಿ ಕೊಡು ಮರಿದ. ಎಷ್ಟ್ ತಿಂಗಳದ?
ಒಂದು ಐದು ತಿಂಗಳು ಮರಿ ಐತಿ ನೋಡ್ರಿ ಇದು.
ಐದ್ ತಿಂಗಳ. ಎಷ್ಟದ ಲಾಟ್?
ಇದು ಒಂದ ಒಂದು ಎಷ್ಟೈತೆ ಇದು? ನಲ್ವತ್ತು ನಲ್ವತ್ತು ಮರಿ ಐತಿ ನೋಡೋಣ.
ನಲ್ವತ್ತು ನಲ್ವತ್ತು ಮರಿಗಳು ಅದಾವ ಅಂತ ನೋಡ್ರಿ. ದೊಡ್ಡ ಲಾಟ್ ನೋಡ್ತೀವಿ, ಎಲ್ಲ ಸೈಜ್ ಇರುವಂತ ಮರಿ. ಆ ವೇಟ್ ಅನ್ನ ವೇಟ್ ಹೆಂಗದ? ಲೈವ್ ವೇಟ್ ಲೈವ್ ವೇಟ್ ಹೆಂಗದು?
ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ಬರ್ತದೆ.
ಒಟ್ಟು ಟ್ವೆಂಟಿ ಫೈವ್ ಟು ತರ್ಟಿ ನೋಡ್ರಿ, ಇಪ್ಪತ್ತೈದರಿಂದ ಮೂವತ್ತು ಕೆಜಿ ಲೈವ್ ವೇಟ್ ಇದಾವ ಅಂತಾರೆ ಮಾಲಕರು. ಮಾಲಕರು ಏನ್ ಹೇಳ್ತೀರಿ ವ್ಯಾಪಾರಕ್ಕ?
ಹದಿನಾರುವರೆ ಹಂಗೆ ನೋಡಿ.
ಹದಿನಾರುವರೆ ಹಂಗ ನೋಡ್ರಿ, ಒಂದೊಂದು ಮರಿ ಹದಿನಾರುವರೆ ಸಾವಿರ ರೂಪಾಯಿದಂಗ ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು. ಆ ಕೇಳ್ರನ್ರಿ ಯಾರ ಎಷ್ಟು ತನ ನಡೀತ?
ಹೇಳ್ತಾರೆ ಅಣ್ಣ. ನಾಲ್ಕುವರೆ ಹೇಳ್ತಾರೆ, ಹದಿನಾಲ್ಕುವರೆ.
ಹದಿನಾಲ್ಕರ ಮ್ಯಾಲ ನಡೋದು ವ್ಯಾಪಾರ ನೋಡ್ರಿ, ಹದಿನಾಲ್ಕು ಸಾವಿರ ಮ್ಯಾಲ ನಡತ್ತಂತ ಒಂದೊಂದು ಮರಿ ವ್ಯಾಪಾರ. ಮತ್ತ ಫೈನಲ್ ಏನ್ ಕೊಡ್ಬೇಕಂತಿದ್ರಿ ನೀವು? ಎಷ್ಟಾದ್ರ?
ಹದಿನೈದು ಸಾವಿರ ಹಿಂಗೆ ಬಂದ್ರೆ, ಹದಿನೈದುವರೆ ಬಂದ್ರೆ ಕೊಡ್ತೀವಿ.
ಹದಿನೈದು ಸಾವಿರ ನೋಡ್ರಿ, ಹದಿನೈದು ಸಾವಿರ ಅಥವಾ ಹದಿನೈದುವರೆ ಬಂದ್ರೆ ಕೊಡ್ತೀನಿ ಅಂತಾರ ಮಾಲಕರು. ಆ ನಿಮ್ದು ಪ್ಲೇಸ್ ಹೇಳ್ಬಿಡ್ರಿ ಯಾವ್ರು?
ನಮ್ದು ಬದಾಮಿ ತಾಲೂಕು ನವಿಲಹೊಳೆ.
ಬದಾಮಿ ತಾಲೂಕ್ ನವಿಲಹಳ್ಳಿ ಅಂದ್ರೆ ನಮ್ಮ ಲೋಕಲ್, ನಮ್ಮ ಲೋಕಲ್ದಾರ ನೋಡ್ರಿ ಅಣ್ಣರು. ನಿಮ್ಮ ಹೆಸರಿನ?
ನಾಗರಾಜ್ ರೀ, ಫಕೀರ್ ಸಾಬ್.
ನಿಮ್ದು ನಾಗರಾಜ, ಅವ್ರದ್ದು ಫಕೀರ್ ಸಾಬ್. ನೀವು ಪಾರ್ಟ್ನರ್ ಮೇ ಮಾಡ್ತೀರೇನ? ಇವ್ರು ಪಾರ್ಟ್ನರ್ ಮೇ ಮಾಡ್ತಾರಂತ ನೋಡ್ರಿ. ನಿಮ್ದು ಯಾರ್ದಾದ್ರು ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ.
Six three six four five two double one double six.
Six three six four five two double one double six ನೋಡಿದ್ರೆ ಹಂಗ ಯಾರು ಬೇಕಾರ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಹತ್ರ ಎನಿ ಟೈಮ್ ಮರಿಗಳು ಇರ್ತಲ್ಲ?
Any time ಇರ್ತಾವೆ.
ಎನಿ ಟೈಮ್ ಮರಿಗಳು ಇರ್ತಾವ ಅಂತ ನೋಡ್ರಿ. ಅವ್ರು ನಿಮ್ಗೆ ಯಾವ ಥರ ಬೇಕು ಅವ್ರ ಥರ ಬೇಕಾದ್ರೆ ಹುಡುಕಿ ಕೊಡ್ತಾರ, ಅವ್ರು ಕಾಲ್ ಮಾಡ್ಬೋದು ನಮ್ಮ ಪರಿಚಯದಾರ ಅಣ್ಣರು. ಅಣ್ಣ ಹೆಂಗೈತಿ ಇವತ್ತಿನ ವ್ಯಾಪಾರ?
ಬೇಸೈತೆ ಮರಿ ಇದ್ದಂಗೆ ಐತೆ.
ಮರಿ ಮೇಲೆ ಡಿಪೆಂಡ್. ಮತ್ತೆ ಒಬ್ರು ಡಲ್ ಐತೆ ಅಂತಾರಲ್ಲ ಶ್ರಾವಣ ಬರೋ ಕಾರಣಕ್ಕೆ.
ಅದು ಸಂಬಂಧ ಇಲ್ಲ, ನಮ್ಮ ಮಾರ್ಕೆಟ್ ಇದ್ದಾಗ ಮಾರ್ಕೆಟ್ ಏರೋದು ಏರೋದು.
ಒಟ್ಟು ಮಾರ್ಕೆಟ್ ಇದ್ದಂಗ ಐತಿ, ಒಟ್ಟು ತನ್ನ ರೇಟ್ ಐತಿ, ರೇಟ್ ಹಂಗ ಕಮ್ಮಿ ಆಗಿಲ್ಲ.
ಮೊದಲ
ರೇಟ್ ಕಮ್ಮಿ ಆಗಿಲ್ಲ ಅಂತ ನೋಡ್ರಿ. ನಾ ಸ್ವಲ್ಪ ನೋಡಿದ ಪ್ರಕಾರ ರೇಟ್ ಕಮ್ಮಿ ಅನಿಸ್ತೆ, ಹಂಗಾಗಿ ಕೇಳ್ಬಿಟ್ಟೆ. ರೇಟ್ ಇಲ್ಲ ಇರೋ ಹಂಗ ಐತೆ ಅಂತಾರ ನೋಡ್ರಿ ಮಲಕ. ಇವು ಮೂರ್ ನಾಲ್ಕು ತಿಂಗಳದ ಅವು ಹೆಂಗದ ನಿಮ್ಮ ರೇಟ್?
ಅವು ಎಂಟೂವರೆ ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ ತನಕ ಅದಾವ.
ಬಟ್ ಎಂಟೂವರೆಯಿಂದ ಹತ್ತುವರೆ ತನಕ ಅದು ನೋಡ ಸರ್. ಮೂರ್ ನಾಲ್ಕು ತಿಂಗಳ ಮೇಲೆ ಎಂಟೂವರೆಯಿಂದ ಹತ್ತುವರೆ ತನಕ ಅದು ಅಂತಾರ ನೋಡ್ರಿ ಮಲಕ್. ನೋಡ್ರಿ ಇವೆಲ್ಲ ಸೈಜ್ ಇರೋ ಮರಿಗಳು. ಹಂಗ ಯಾರು ಬೇಕಾದ್ರೆ ಇವ್ರು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಬರ್ರಿ, ಈ ಕಡೆ ಎಲ್ಲ ಹಿಡ್ಕೊಂತಾರ ಬರ್ರಿ, ನಾನು ನೋಡ್ತಿರ್ಬೋದು, ಕೇಳೋಣ ಬರ್ರಿ. ಅಣ್ಣ ನಿಮ್ಮ ಏನ ಆ ಎಷ್ಟ್ ತಿಂಗಳದ ನೀವ್ ಎರಡು ಮರಿ?
ಇವೆರಡು ಒಂದು ನಾಲ್ಕೂವರೆ ತಿಂಗಳ ಐದು ತಿಂಗಳು.
ನಾಲ್ಕೂವರೆ ಐದು ತಿಂಗಳ ಇಲ್ಲ, ಮೂರಿಂದ ನಾಲ್ಕು ತಿಂಗಳ ಅಷ್ಟೇ ಅದ.
ಅಷ್ಟೇ.
ಮೂರಿಂದ ನಾಲ್ಕು ತಿಂಗಳ ಅಷ್ಟೇ ಅದ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಮಾಲಕ್ರಿ?
ಇವಕ್ಕೆ ಒಂಬತ್ತುವರೆ ಹೇಳ್ತೀನಿ.
ಅರೆ ಒಂಬತ್ತುವರೆ ಒಂದೊಂದ್ ಮರಿ.
ಒಂಬತ್ತುವರೆ ಅಣ್ಣ.
ಆ ಇವನ
ಇವು ಎಂಟೂವರೆ ಹಂಗೆ ಅಣ್ಣ.
ಎಂಟೂವರೆ. ಯಾಕೆ ಸಣ್ಣದ ಇವು? ಅದಕ್ಕೆ ಕಮ್ಮಿ ಏನೇನು? ಇವು ಸಣ್ಣದ ನೋಡ್ರಿ, ಬ್ಲ್ಯಾಕ್ ಅಂಡ್ ವೈಟ್ ಪ್ಯಾಚಿನಾಗ ಅದ ನೋಡ್ರಿ. ಆ ಇವು ಒಂಬತ್ತುವರೆ ಹೇಳಿದ್ರೆ ಆ ನಡ್ದಾವನ್ರಿ ವ್ಯಾಪಾರ?
ಒಂಬತ್ತುವರೆ. ಅವ ಏನ ಏಳುವರೆ ಎಂಟು ಹಂಗೆ.
ಏಳುವರೆ ತನಕ ನಡ್ದಾವು. ಮತ್ ಫೈನಲ್ ಏನಾದ್ರು ಕೊಡ್ತೀರ ಎರಡು ಮರಿ?
ಫೈನಲ್ ಎಂಟು ಎಂಟು ಎರಡು ಆರು.
ಎಂಟು ಸಾವಿರದ ಎರಡ್ನೂರು. ಇವು ಫೈನಲ್ ಏಳು ಸಾವಿರದ ಏಳು ಏಳು ಐದ್ನೂರು.
ಇವು ಫೈನಲ್ ಏಳುವರೆ ಆತು. ಐದು
ಏಳು ಸಾವಿರದ ಐದ್ನೂರು ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್ರಿ. ಯಾವ್ರ?
ನಾವು ಇಲ್ಲೇ ಕೆರೂರು.
ಕೆರೂರು, ಇಲ್ಲೇ ಲೋಕಲ್ದಾರ, ಇಲ್ಲೇ ಲೋಕಲ್ದಾರ ಅಂತ ನೋಡ್ರಿ ಮಾಲಕ್ರು. ಆ ಕೊಟ್ರಿ ಮರಿ ಅದಾವ?
ಇಲ್ಲ ಇಲ್ಲ ಇಲ್ಲ, ಇನ್ನೂ ಕೊಟ್ಟಿಲ್ಲ.
ಇನ್ನ ಕೊಟ್ಟಿಲ್ಲ. ಹೆಂಗೈತೆ ಇವತ್ತಿನ ವ್ಯಾಪಾರ?
ಏನೋ ಒಂದು ಲೆಕ್ಕದ ಮ್ಯಾಗ.
ಒಂದ್ ಲೆಕ್ಕ ಅಂದ್ರ ಕಮ್ಮಿನಿಲ್ಲ ಜಾಸ್ತಿನಿಲ್ಲ, ನಾರ್ಮಲ್ ಐತಿ, ನಾರ್ಮಲ್ ಐತಿ ಅಂತಾರ ನೋಡ್ರಿ ಇವತ್ತಿನ ವ್ಯಾಪಾರ.
ಒಂದು.
ಬಂದ್ ತಗೊಳ್ಳೋರಿ ಪರವಾಗಿಲ್ಲ, ಬಂದ್ ತಗೊಳ್ಳೋರಿ ಪರವಾಗಿಲ್ಲ ಅಂತ ನೋಡ್ರಿ ಮಾಲಕ್ರು. ಇಲ್ಲೆಲ್ಲ ಅದ ಬರ್ರಿ ಇವೆಲ್ಲ ಸ್ವಲ್ಪ ಬ್ಲ್ಯಾಕ್ ವೈಟ್ ಕರೆ ಮರಿ ಬಾಳ ಜನ ಕೇಳಿದ್ರಿ, ಕೇಳಂತೇಳ್ರಿ. ಅಣ್ಣ ಹೆಂಗೈತೆ ಇಬ್ರು?
ಹೇಳಣ್ಣ.
ನಾನು
ಇವಕ್ಕ ಹದಿಮೂರರ ಹಿಂಗೆ ಐತಿ.
ಹದ್ಮೂರುವರೆ ಹಂಗ ಆ ನಡ್ದಾವ ಏನ್ ವ್ಯಾಪಾರ?
ಹಾಂ, ನಡೆದವಣ್ಣ.
ಆ ಹೆಂಗ್ ನಡ್ದನ?
ಹನ್ನೊಂದು ಸರ್ ಆರ್ನೂರ ಕೇಳ್ತಾರೆ ಅಣ್ಣ.
ಹನ್ನೊಂದು ಸಾವಿರದ ಆರ್ನೂರ ಹಂಗ ನೋಡ ಸರ್, ಹನ್ನೊಂದು ಸಾವಿರ ಆರ್ನೂರ ಹಂಗ ಕೇಳ್ತಾರ ನೋಡ್ರಿ. ಈ ಮರಿ ಚೆನ್ನಾಗೈತೆ ಚೆನ್ನಾಗೈತೆ ನೋಡ ಸರ್.
ಇವು ಅಣ್ಣ, ಇವು ಹದಿಮೂರರ ಹೆಂಗೆ ಹೇಳಿ ಹನ್ನೊಂದು
ಇದು ಹಂಚಿಕೈತಿ, ವಾಪಸ್ ಜಾಲ ಐತಿ. ಅಣ್ಣ, ಫೈನಲ್ ಏನಾದ್ರು ಕೊಡ್ತೀಯ ಅಣ್ಣ?
ನೀವು ಹನ್ನೆರಡು ಸಾವಿರ ಹಂಗೆ ಕೊಡ್ಬೇಕು
ಹನ್ನೆರಡು ಸಾವಿರ ನೋಡ ಸರ್, ಫೈನಲ್ ಹನ್ನೆರಡು ಸಾವಿರ ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ ಮಾಲಕರು. ಆ ಇವು ಕರೆ ಮರಿ ರೇಟ್ ಹೆಂಗ್ ನಡತ್ತೇನೆ ಇವತ್ತು?
ಚಲೋ ನಡೀತೈತೆ ನೀವು.
ಚಲೋ ಐತೆ. ಹೆಂಗ ಜಾಸ್ತಿ ಐತೆ ಕಮ್ಮಿ ಐತೆ?
ಇವತ್ತು ಜಾಸ್ತಿ ಐತೆ ನಮ್ಮ ಬಜಾರ್.
ಜಾಸ್ತಿ ಐತಿ ಬಜಾರ್ ರೇಟ್ ಜಾಸ್ತಿ ಐತಿ.
ಹಾಂ, ಹಬ್ಬ ಬೇಸ್ ಮಾರ.
ಮರಿಗಳೆಲ್ಲ ಮಾರಾಕತ್ತಾವ, ಒಳ್ಳೆ ಒಳ್ಳೆ ಮರಿಗಳೆಲ್ಲ ಬರಾಕತ್ತಾವ.
ಹ್ಞೂ, ಬರತ್ತೆ.
ಒಟ್ ಮರಿ ಮೇಲೆ ಡಿಪೆಂಡ್, ಒಟ್ ಮರಿ ಮೇಲೆ ಡಿಪೆಂಡ್ ಅಂತ ನೋಡ್ರಿ ಮಾಲಕರು.
ಹಾಂ,
ನಿಮ್ದು ಊರೇನ?
ನಮ್ದು ಇದೇವ್ರ ಕೆರೂರು.
ಇದ ಕೆರ್ರು, ಇದ ಕೆರ್ರದ್ ಅಂತ ನೋಡ್ರಿ. ಇವತ್ತಿನ ರೇಟ್ ನೋಡ್ರಿ ಮರಿಗಳು. ಇಲ್ಲೊಂದ್ ಐತಿ ಬರ್ರಿ ಜಾಲ. ಇದನ್ನ ಸಾಗರ ಹೆಂಗೈತಿ?
ಹದಿಮೂರು ರೀ.
ಹದ್ಮೂರುವರಿ ನೋಡ್ರಿ ಸರ್, ಹದ್ಮೂರುವರಿ ನೋಡ್ರಿ. ಜಾಲ ಅನ್ಸಿಕ್ಕೈತಿ, ಮರಿ ಚೆನ್ನಾಗೈತಿ. ಬಿಳಿಕಾಲ ಆ, ಇಲ್ಲ ಜಾಲನ ಆ, ನಡತೇನ ಬರ್ ಎಷ್ಟರ ನಡತಿ?
ನಾ ನಡತನ. ಹತ್ತುವರೆ ತನಕ ನಡತನ.
ಹತ್ತುವರಿ. ಫೈನಲ್ ಏನಾದ್ರು ಕೊಡ್ತೀವಿ ಮರಿ?
ಹನ್ನೊಂದು ಬಂದ್ರೆ ಬಿಡ್ಬೇಕಂತ.
ಹನ್ನೊಂದು ನೋಡ ಸರ್, ಫೈನಲ್ ಹನ್ನೊಂದು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಇಲ್ಲೆಲ್ಲ ಅದ ನೋಡ ಸರ್, ಇವೆಲ್ಲ ವ್ಯಾಪಾರ ಆಗದೆ ಉಳಿದಿರೋ ಮರಿ. ಇವು ಸಣ್ಣ ಅದ ನೋಡ್ರಿ, ಬಾಳ ಹೇಳ್ತದ. ಒಂದ್ ಎರಡು ತಿಂಗಳದ ಅಣಸಾಕರ.
ಹಾಂ ರೀ.
ಏನ್ ಹೇಳ್ತೀರಿ ವ್ಯಾಪಾರ ಇವ?
ಹನ್ನೊಂದುವರೆ ಹಂಗೆ.
ಹನ್ನೊಂದುವರಿ. ಆ ನಡತ್ತೇನೆ ವ್ಯಾಪಾರ?
ಕೇಳ್ತಾರೆ.
ಎಟ್ರ ಮಟ್ಟ ಕೇಳತ್ತಾರ?
ಎಂಟು ಸಾವಿರ ಮಟ ರೀ.
ಎಂಟು ಸಾವಿರ. ಫೈನಲ್ ಏನಾದ್ರು ಕೊಡ್ಬೇಕಂತೀರಿ?
ಎಂಟುವರೆ ಬಂದ್ರೆ ಬಿಡೋಕೆ ಮಾಡೀನಿ.
ಎಂಟುವರಿ ನೋಡ ಸರ್, ಕರೆಕ್ಟ್ ಮಾಡಿ ನೋಡ್ರಿ. ಎಂಟುವರಿ ಬಂದ್ರೆ ಕೊಡ್ಬೇಕಂತಂದ್ರೆ ನೋಡ್ರಿ. ಮರಿ ಸಣ್ಣದು, ಮುಂದ್ ಮೇಸ್ಕೋಬೇಕು. ಪೇಷನ್ಸ್ ಅಂದ್ರೆ ತಾಳ್ಮೆ ಇದ್ದವ್ರು ತಗೊಂಡು ಮೇಸ್ಕೊಳ್ಳೋದು ಪರವಾಗಿಲ್ಲ. ಮತ್ತೆ ದಿಡನ ತಗೊಂಡು ದಿಡನ ದೊಡ್ಡ ಅಂತ ಆಗಲ್ಲ ಎಲ್ಲ ಬರ್ತದೆ. ಹೆಂಗೈತಿ ಇವತ್ತಿನ ವ್ಯಾಪಾರನ?
ಸಾಧಾರಣ ಐತ್ರಿ.
ಸಾಧಾರಣ ಸಾಧಾರಣ ಐತಿ ಅಂತ ನೋಡ್ರಿ ಮಾಲಕ್ರ. ದೋಸ್ತರು ನೋಡ್ರಿ, ನೀವೇನ್ ನೋಡತ್ತೀರಿ ದೋಸ್ತರ, ಅದು ಪ್ಯೂ ಫುಲ್ ವೈಟ್ ನೋಡ್ರಿ, ಪ್ಯೂರ್ ಎಳಗ. ಆ, ಇದು ಎಳಗನೆ ಆ, ಸ್ವಲ್ಪ ಕರ್ಚಂಡಿದೆ. ಆ, ಇವೆರಡು ಮರಿನ ಇವಾಗ ಜಸ್ಟ್ ವ್ಯಾಪಾರ ಮಾಡ್ಕೊಂಡಿನಿ. ಆ ಬೆಂಗಳೂರಿಗೆ ಕಳಿಸ್ಕೊಡತ್ತೀನಿ ನೋಡಿ ದೋಸ್ತ. ಒಬ್ರು ನಮ್ಮ ಪರಿಚಯದವ್ರು ಅನ್ನೋರು, ಆ ಅವ್ರಿಗೂ ಎನಿ ಟೈಮ್ ಮರಿ ಬೇಕಂತ ಹೇಳಿದ್ರು. ಇದೇ ಫಸ್ಟ್ ಟೈಮ್ ತಗೋತಿದ್ರೆ. ಇವೆರಡು ಮರಿನ ಜಸ್ಟ್ ವ್ಯಾಪಾರ ಮಾಡ್ಕೊಂಡು ಕಳಿಸ್ಕೊಡತ್ತೀನಿ ನೋಡಿ. ಎಂ ಟಿ ಎಸ್ ನಮ್ಮ ಆನಂದನ ಗಾಡಿ, ಬಿ ಎಸ್ ಕೆ ಅಲ್ಲ, ಆ ಬಿ ಎಸ್ ಕೆ ಆನಂದನವ್ರ ಗಾಡಿ ಇದು. ಅಲ್ಲಿ ಕೂತಾರ ಅವ್ರ ಗಾಡಿ, ಅವ್ರಿಗೆ ಟ್ರಾನ್ಸ್ಪೋರ್ಟ್ ಮಾಡಿ ಕಳಿಸ್ತಾ ಇದೀವಿ. ಅಣ್ಣ, ನಿಮ್ದು ಹೆಸರು?
ಹಾಕು.
ಶ್ರೀನಪ್ಪ. ಶ್ರೀನಪ್ಪ ಅಂತ ನೋಡಿ ಇವ್ರ ಇವ್ರು ಲೋಡರ್ಸ್. ಇವಾಗ ಜಸ್ಟ್ ಈ ಮರಿನ ಕಳಿಸ್ಕೊಡತ್ತೀನಿ ನೋಡ್ತೀರಿ, ಈ ಗಾಡಿ ಕಳಿಸ್ಕೊಡತ್ತೀನಿ. ಬರ್ರಿ, ಇಲ್ಲೆಲ್ಲ ಅದ ನೋಡ್ತಿರ್ಬೋದು. ತ್ರೀ ಟು ಫೋರ್ ಮಂತ್ಸ್ ಅಂದ್ರೆ ಮೂರರಿಂದ ನಾಲ್ಕು ತಿಂಗಳ ಮರಿಗಳು. ಆ, ಇದೊಂದ್ ಮರಿ ದೊಡ್ಡ ಮರಿ ಐತಿ. ಆ ಮಾಲಕ್ರ ನಿಮ್ಮ ಅನ್ರಿ?
ಹಾ, ನಮ್ಮ ನೋಡ್ರಿ.
ಎಷ್ಟದ್ರಿ ಮಾಲಕ್ರ ಮರಿ?
ಇವು ಒಂದ್ ಇಪ್ಪತ್ತೈದು ಅದಾವ್ರಿ.
ಇಪ್ಪತ್ತೈದು ಮರಿ. ಆ ಇಪ್ಪತ್ತೈದು ಮರಿಗಳು ಅಂತಾರ ನೋಡೋದ್ರ. ಆ ತಡ್ರಿ ಕೇಳೋನು. ಅಮರ್ ಜೋಗಮ್ಗಳು ನಮ್ಮ ಉತ್ತರ ಕರ್ನಾಟಕ. ಮಾಲಕ್ರ ಹೇಳ್ರಿ ಒಂದ್ ಸ್ವಲ್ಪ ಮಾಹಿತಿ.
ಕೇಳ್ರಿ ಸಫರ.
ಆ, ಹೆಂಗ್ ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಇವಕ್ಕ ಹನ್ನೊಂದುವರೆ ಹೇಳ್ತೇನ್ರಿ.
ಹನ್ನೊಂದುವರೆ ಹಂಗ.
ಹ್ಮ್
ಆ ನಡೆದವ್ರಿ ವ್ಯಾಪಾರ?
ಅದು ಕೇಳ್ತಾರ ಒಂಬತ್ತು ಸಾವಿರ, ಒಂಬತ್ತುವರೆಲಿ ಕೇಳ್ತಾರ, ಒಂಬತ್ತು ಸಾವಿರ.
ಏಟ್ರದನ? ಒಂಬತ್ತುವರೆ ತನಕ ಕೇಳತ್ತಾರ.
ಹ್ಮ್
ಮತ್ ಫೈನಲ್ ಏನ್ ಬಂದ್ರೆ ಕೊಡ್ಬೇಕಂತಿದ್ರಿ ಮರಿ?
ಸಾವಿರ ಬಂದ್ರೆ ಕೊಡ್ಬೇಕು ಅನ್ಕೊಂತೀನಿ.
ಹತ್ತು ಸಾವಿರ ನೋಡ ಸರ್, ಫೈನಲ್ ಹತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ. ಆ ಹೆಂಗೈತ್ರಿ ಇವತ್ತಿನ ವ್ಯಾಪಾರ?
ಹಾ, ಬೇಸ್ ಐತ್ರಿ.
ವ್ಯಾಪಾರ ಹೆಂಗೈತೆ? ಬೇಸೈತಿ ವ್ಯಾಪಾರ, ಬೇಸೈತಿ ಅಂತಾರ ನೋಡಿ ಮಾಲಕ್ರು. ಎಲ್ಲ ಮೂರರಿಂದ ನಾಲ್ಕು ತಿಂಗಳು ಮರಿ ತೊಳಕ್ ಅಡ್ಡಿ ಇಲ್ಲ.
ಇಲ್ಲಿದ ನೋಡ್ರಿ, ಹಿರಿಯರ್ ಹಿಡ್ಕೊಂಡ್ ನಿಂತಾರ. ಒಂದ್ ಬ್ಲ್ಯಾಕ್ ಐತಿ, ಅಂಡ್ ಐತಿ, ಕೆಂದ್ ಐತಿ, ಆ, ಎಳಗ ಎಳಗ ಎಲ್ಲ ಮಿಕ್ಸ್ ಅದಾವ. ಮಾಲಕ್ರ ಏನ್ ಹೇಳ್ತೀರಿ ಅಬ್ಬರು?
ಹೋ ಸೌಕರ, ಹತ್ತುವರೆ ಹೇಳ್ತೀವಿ ಅಕ್ಕ.
ಹತ್ತುವರಿ. ಆ ನಡೆದವನ್ರಿ ಅಬ್ಬರ?
ಹ್ಞೂ ರೀ.
ಎಡ್ರ ನಡೆದವ್?
ಒಂಬತ್ತುವರೆ ಕೇಳ್ತಾರೆ.
ಒಂಬತ್ತರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಹತ್ತು ಸಾವಿರ ಬಂದು ಕೊಡ್ತೀರಿ.
ಹತ್ತು ಸಾವಿರ ನೋಡ್ರಿ, ಫೈನಲ್ ಹತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಮರಿ ಒಂದ್ ಎರಡರಿಂದ ಎರಡೂವರೆ ತಿಂಗಳ ಅದಾವನ್ರಿ?
ಹಾಂ, ಒಂದು ಮೂರು ತಿಂಗಳು ರೀ.
ಮೂರ್ ತಿಂಗಳ ನೋಡ್ರಿ, ಎರಡರಿಂದ ಮೂರ್ ತಿಂಗಳ ಅಂತಾರ ನೋಡ್ರಿ ಮಾಲಕ್ರ ಮರಿ. ಇಲ್ಲೆಲ್ಲ ಅದ ನೋಡ್ರಿ. ಇಲ್ಲೊಂದ್ ದೊಡ್ಡ ಲಾಟ್ ಐತ್ರಿ, ನೋಡ್ತಿರ್ಬೋದು. ಇವು ಎಷ್ಟದ ಮರಿಗಳು, ಸ್ವಲ್ಪ ಏನೋ ಬಿಸಿ ಇದಾರೆ, ಇರ್ಲಿ. ಇದು ದೊಡ್ಡ ಲಾಟ್ ನೋಡೋದ್ರ.
ತಿಂಗಳ
ಇಲ್ಲಿ ನೋಡೋದ್ರ.
ವಿಡಿಯೋ ಮಾಡು.
ಏನ ತಗೊಂಡ್ರಿ ನೀವ್ನ?
ಹ್ಮ್ ಹದಿನಾಲ್ಕು.
ಹೆಂಗದ್ರಿ ಒಬ್ಬರ? ಹದಿನಾಲ್ಕು ಒಂದೊಂದ್ ಮರಿ ನೋಡ್ರಿ. ಅದ್ರ ಚಾಯ್ಸಿಂಗ್ ಮಾಡ್ಕೊಂಡಿರ. ಆ ನೋಡ್ರಿ, ಆ ಲಾಟ್ನ ಚಾಯ್ಸಿಂಗ್ ಮಾಡ್ಕೊಂಡ್ರಂತ. ಆ ಒಂದೊಂದ್ ಮರಿ ಹದಿನಾಲ್ಕು ಸಾವಿರ ವ್ಯಾಪಾರ ಆಗ್ಯಾವ ಅಂತ ನೋಡ್ರಿ. ಹೆಂಗ್ ಹೇಳಿದ್ರಿ ಅವ್ರ ಮಾಲಕ್ರಿ ವ್ಯಾಪಾರ?
ಹದಿನಾರು.
ಹದಿನಾರುವರೆ.
ಹದಿನಾರು ರೀ. ನೀವು ಹದಿನಾಲ್ಕು ಸಾವಿರ ಮ್ಯಾಗ ಮಾಡಿ ತಗೊಂಡ್ರಿ. ಯಾವ್ರಿ ಮಾಲಕ್ರ?
ದೇವನಾಳ್.
ದೇವನಾಳ್. ನಿಮ್ ಮೇಸ್ಗಳಿಕನ್ರಿ?
ಹಾಂ, ಮೆಸ.
ಎಲ್ಲ ಎಲ್ಲ ಮೇಸ್ಗಳಿಕಂತ ನೋಡ್ರಿ. ಫಾರ್ಮ್ ಐತೇನ್ರಿ ಹಂಗ ಸುಮ್ ಮನೇಲಿ?
ಇಲ್ಲ, ಹಂಗೆ ಸುಮ್ಮನೆ.
ಮನೇಲಿ ಮನೇಲಿ ಸಾಕೋತ್ರಿ. ಎಷ್ಟ್ ಸಾಕ್ತಿರಿ ಒಮ್ಮೆ ಸಾಕಿದ್ರ?
ಇದ ಸರಿ ಫಸ್ಟ್ ಮಾಡತ್ತೀವಿ ನಾವು.
ಇದೇ ಸಲ ಫಸ್ಟ್ ರೀ. ಆ ರೇಟ್ ಏನ್ ಅನಿಸ್ತೇನ? ರೇಟ್ ದುಬಾರಿ ಅನಿಸ್ತ, ಕಮ್ಮಿ ಅನಿಸ್ತ?
ಸ್ವಲ್ಪ ಭಾಳ ಕಾಸ್ಟ್ಲಿ ಆತ ಮತ್ತು ಆಳು ತಗೋಬೇಕಲ್ಲ.
ಕಾಸ್ಟ್ಲಿನ?
ಹಾಂ.
ಒಟ್ಟು ಮರಿ ರೇಟ್ ಹಂಗದಾವು ನೋಡೋದ್ರ. ಒಂದ್ ಸ್ವಲ್ಪ ಕಾಸ್ಟ್ಲಿ ಐತಂತರ, ಮತ್ತೆ ಏನ್ ಮಾಡಕ್ಕಲ್ಲ, ಮರಿ ರೇಟ್ ಹಂಗದಾವ ಅಂತ ನೋಡ್ರಿ ಮಾಲಕ್. ಮರಿಗಳು ಎಲ್ಲ ಸ್ವಚ್ಛ ಮರಿ ನೋಡ್ರಿ, ಚೆನ್ನಾಗದ.